ನವೆಂಬರ್ ಇಪ್ಪತ್ತರಂದು ರಾಜ್ಯದಲ್ಲಿ ಎಣ್ಣೆ ಸಿಗೋದಿಲ್ಲ. ಎಣ್ಣೆ ಪ್ರಿಯರೇ ಗಮನಿಸಿ, ಮದ್ಯದಂಗಡಿಗಳು ಬಂದ್. ನವೆಂಬರ್ ಇಪ್ಪತ್ತು ಈ ಡೇಟ್ನ ಸರಿಯಾಗಿ ನೆನ್ಪಿಟ್ಕೊಂಡ್ಬಿಡಿ. ಏಕೆ ಗೊತ್ತಾ? ನವೆಂಬರ್ ಇಪ್ಪತ್ತು ಅಂದ್ರೆ ಮುಂದಿನ ವಾರದ ಬುಧವಾರದಂದು ನಿಮಗೆ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಮದ್ಯ ಸಿಗೋದಿಲ್ಲ. ವಾರದ ಮಧ್ಯೆಯೂ ಸ್ವಲ್ಪ ಕಿಕ್ ತಗೊಳ್ಳೋಣ ಅನ್ನೋರಿಗೆ, ಚಿಲ್ಲಾಗಿ ಪಾರ್ಟಿ ಮಾಡೋಣ ಅನ್ನೋರಿಗೆ ಶಾಕ್ ಎದುರಾಗಿದೆ. ನವೆಂಬರ್ ಇಪ್ಪತ್ತರಂದು ಯಾವ ಜಯಂತಿಯೂ ಇಲ್ಲ. ಚುನಾವಣೆ ಅಂತ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಕೂಡ ಜಾರಿ ಇಲ್ಲ. ಆದರೂ ಇಡೀ ರಾಜ್ಯಾದ್ಯಂತ ಮದ್ಯ ಮಾರಾಟಕ್ಕೆ ಬ್ರೇಕ್ ಹಾಕಲು ನಿರ್ಧರಿಸಲಾಗಿದೆ. ಹೌದು, ಗೌರ್ಮೆಂಟ್ ನಡೆಯೋದೇ ನಮ್ಮಿಂದ ರೀ ಅನ್ನೋ ಮದ್ಯಪ್ರಿಯರಿಗೆ ಸರ್ಕಾರದ ನಡೆಯಿಂದಲೇ ಶಾಕ್ ಎದುರಾಗಿದೆ. ನವೆಂಬರ್ ಇಪ್ಪತ್ತರಂದು ರಾಜ್ಯದಲ್ಲಿ ಮದ್ಯದಂಗಡಿಗಳು ಬಂದಾಗಲಿವೆ. ಅಬಕಾರಿ ಇಲಾಖೆ ಅಧಿಕಾರಿಗಳು ಕೊಡುತ್ತಿರುವ ಕಿರುಕುಳದ ವಿರುದ್ಧ ಬೇಸತ್ತಿರುವ ಮದ್ಯ ಮಾರಾಟಗಾರರ ಸಂಘ ಸರ್ಕಾರದ ವಿರುದ್ಧ ಆಕ್ರೋಶಗೊಂಡಿದ್ದು ಪ್ರತಿಭಟನೆಗೆ ಮುಂದಾಗಿದೆ. ಹಣ ವಸೂಲಿ, ಲೈಸೆನ್ಸ್ ನವೀಕರಣಕ್ಕೆ ಲಂಚ ಸೇರಿ ಅನೇಕ ರೀತಿಯಲ್ಲಿ ತೊಂದರೆ ಆಗ್ತಿದೆ ಅಂತ ಆರೋಪಿಸಿ ಮದ್ಯದಂಗಡಿ ಬಂದ್ ಮಾಡಿ ಪ್ರತಿಭಟನೆ ಮಾಡಲು ನಿರ್ಧರಿಸಿದ್ದಾರೆ. ಏನೇ ಆಗಲಿ, ನವೆಂಬರ್ ಇಪ್ಪತ್ತರಂದು ವಾರದ ಮಧ್ಯೆಯೇ ಚಿಲ್ ಮಾಡೋಣ, ಸ್ವಲ್ಪ ಕಿಕ್ ತಗೊಳ್ಳೋಣ, ಪಾರ್ಟಿ ಮಾಡೋಣ ಅನ್ನೋರು ನವೆಂಬರ್ ಹತ್ತೊಂಬತ್ತರಂದೇ ಅಲರ್ಟ್ ಆದರೆ ಸರಿ. ಮೈ ಮರೆತರೆ ನವೆಂಬರ್ ಇಪ್ಪತ್ತರಂದು ಮದ್ಯದಂಗಡಿಗಳು ಬಾಗಿಲು ಹಾಕ್ತಿರೋದನ್ನ ನೋಡಿ ತಲೆ ಸುತ್ತೋದಂತೂ ಗ್ಯಾರಂಟಿ.